ಸರ್, ಇದು ನೀವು ಹವ್ಯಾಸದಿಂದ ಸ್ಟಾರ್ಟ್ ಆದಂಥ ಇದು ಕಾಡು ಬದನೆಯಿಂದ ಬದನೆಕಾಯಿ ಬೆಳೆಯಕ್ಕೆ ಸ್ಟಾರ್ಟ್ ಮಾಡಿದ್ರಿ ಸರ್. ಈಗ ಕಾಡು ಬದನೆ ಹವ್ಯಾಸಕ್ಕೆ ಅಂತಂದಾಗ ನಿಮಗೆ ಕಾಡು ಬದನೆ ಬೀಜ ಹೆಂಗೆ ಸಿಕ್ತು, ಹೆಂಗೆ ತಂದ್ರಿ, ಈಗ ಎಲ್ಲಿ ಹೆಂಗೆ ನೀವು ಇದು ಮಾಡ್ಕೊಂತೀರಿ?
ಇದು ನಾನು ಮೊದಲಿಗೆಲ್ಲ ಹವ್ಯಾಸಕ್ಕಾಗಿ ಅಂತೂ ಗೋವಾದಿಂದ ತಂದಿದ್ದೆ ಬೀಜ.
ಬೀಜ ಗೋವಾದಿಂದ ತಂದಿದ್ರ? ಹಾಂ ಹಾಂ ಸರ್.
ಗೋವಾದಿಂದ ತಂದಿದ್ದೆ. ಆಮೇಲೆ ಏನೈತಿ, ನಾನು ಈ ಕಡೆ ಹಾವೇರಿ ಭಾಗದಲ್ಲಿ ಭಾಳ ಬೆಳೀತಾರೆ, ಬೆಳಗಾವಿ ಮತ್ತು ಹಾವೇರಿ ಭಾಗದಲ್ಲಿ ಭಾಳಷ್ಟು ಇದು ಹಳ್ಳಕ್ಕೆ ನಾಡ್ತದೆ.
ಹಳ್ಳಕ್ಕರ ಅಂದ್ರೆ ಸರ್ ಇದು ಹಾಂ ಹಾಂ
ಮಾ ಬಂಜರು ಭೂ ಬಂಜರು ಭೂಮಿಯಲ್ಲಿ ನಾಡ್ತಕ್ಕಂಥದ್ದು ಇದು.
ಹಾಂ ಹಾಂ ಸರ್.
ಇದು ಏನಂತೆ, ಇಲ್ಲಿ ಸ್ವಲ್ಪ ನೀರಿಲ್ಲಾದರೂ ತಡೀತದೆ.
ಹ್ಞೂ ಸರ್.
ಹೇಗೆ ಕಾಡು ಬದನೆ ಆಗಿರೋದ್ರಿಂದ ಕಾಡು ವಾತಾವರಣಕ್ಕೆ ಹೊಂದ್ಕೊಂಡಿರೋದ್ರಿಂದ ನೀರು ನೀರಿಲ್ಲದರೂ ತಡೀತದೆ.
ಹ್ಞೂ ಸರ್. ಹ್ಞೂ ಸರ್.
ಹೀಗಾಗಿ ನಾನು ಒಂದ್ಸರಿ ಹಾವೇರಿ ಭಾಗಕ್ಕೆ ಹೋಗಿದ್ದೆ.
ಹ್ಞೂ ಸರ್.
ಅವಾಗ ಈ ಬೀಜ ಸ್ವಲ್ಪ ತೊಗೊಂಡು ಬಂದು ನಾನು ಸಸಿ ಮಾಡಿಕೊಂಡೆ.
ಸರ್ ಎಲ್ಲಿದ್ದಾರೆ ಸರ್ ಬೀಜ ಯಾವ ಥರ?
ಈಗ ಸಸಿ ಮಾಡಿಕೊಂಡು ಈ ಗಿಡಗಳನ್ನಾಗೆ ನಾನು ಬೀಜಕ್ಕಾಗಿ ಬೆಳೆಸ್ಕೊಂಡಿದ್ದೀನಿ ಇದು.
ಓ, ಇದು ಬೀಜಕ್ಕಾಗೆ ಬೆಳ್ಸ್ಕೊಂಡದ ಅದು ಇದು ಸರ್, ಅದು ಬೆಡ್.
ಹಾಂ ಹಾಂ ಬೀಜಕ್ಕಾಗಿ ಬೆಳೆಸ್ಕೊಂಡಿದ್ದೀನಿ. ಈ ಬೀಜ ಏನಿದೆ ಇದು ಕಾಯಿ, ಇದು ಒಣಗಿದೆ.
ಹಾಂ ಸರ್. ಹ್ಞೂ ಸರ್.
ಇದನ್ನು ನಾವು ಏನು ಮಾಡ್ತೀವಿ, ಒಡೆದು ಬೀಜ ಸಂಸ್ಕರಣೆ ಮಾಡ್ಕೊತೀವಿ. ಈ ಥರ ಬೀಜ ತಕ್ಕೊತೀವಿ.
ಬೀಜ ಎಷ್ಟು ಬರ್ತವಲ್ಲ ಸರ್?
ಹಾಂ ಹಾಂ ಇದು ನೋಡಲಿಕ್ಕೆ ಭಾಳ ಬರ್ತದೆ, ಆದರೆ ಇದರ ಜರ್ಮಿನೇಷನ್ ಭಾಳ ಕಡಿಮೆ ಇರ್ತದೆ.
ಭಾಳ ಅದ ಬೀಜ. ಹ್ಞೂ ಸರ್.
ಹೆಚ್ಚು ಕಡಿಮೆ ಈಗ ಒಂದು ನೂರು ಬೀಜ ಇದೆ ಇದು.
ಭಾಳ ಕಡಿಮೆ ಇರುತ್ತೆ. ಹ್ಞೂ ಸರ್.
ಈಗ ಇದರಲ್ಲಿ ಒಂದು ಹತ್ತು ಬೀಜ ನಾಟ್ಬೇಕಂದ್ರೆ ಹಾಂ ನೂರು ಬೀಜ ಹೆಚ್ಚೇ ಇರ್ತದೆ ರೀ.
ಒಂದು ಕಾಯಿ ಸಣ್ಣ ಇದರಲ್ಲಿ ನೂರು ಬೀಜ ಅದ ಸರ್. ಹ್ಞೂ ಸರ್. ಹ್ಞೂ ರೀ.
ಬಟ್ ಒಂದು ನೂರು ಅಂತ ಲೆಕ್ಕ ಹಿಡಿದ್ರೆ ಇದ್ರ ಒಂದು ಹತ್ತು ಬೀಜ ನಾಟ್ತದೆ ರೀ.
ಹಾಂ, ಹತ್ತು ಬೀಜ ಸರ್.
ಹಾಂ ಹತ್ತು ಬೀಜ ನಾಟ್ತದೆ.
ಇದಕ್ಕೆಲ್ಲ ಏನೋ ವಾಟರ್ ಏನು ಇಟ್ಟಿರಲ್ಲ ಸರ್ ಅವಕ್ಕೆ?
ಅವೆಲ್ಲ ಪಕ್ಷಿಗಳು ಬಹಳ ಜೀವ ಇದಕ್ಕೆ, ಈ ಬೀಜಕ್ಕೆ.
ಹಾಂ, ಈ ಬೀಜಕ್ಕೆ ರೀ. ಹಾಂ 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 ರೀ.
ಹಿಂಗಾಗಿ ಪಕ್ಷಿಗಳು ನನಗೆ ಬೀಜ ಬೇಕಲ್ಲ, ಈ ಪ್ಲಾಸ್ಟಿಕ್ಗಳನ್ನ ಹಾಕಿ ಆ ಬೀಜ ಕಾಯಿಗಳನ್ನ ನಾನು ರಕ್ಷಣೆ ಮಾ ಸಂರಕ್ಷಣೆ ಮಾಡಿಸ್ಕೊಳ್ಳೋದಕ್ಕಾಗಿ ನಾನು ಪಾಕೆಟ್ ಹಾಕ್ಕೊಂಡಿದ್ದೀನಿ.
ಸಂರಕ್ಷಣೆ ಮಾಡ್ತೀರಿ ಸರ್. ಸರ್, ಈ ಥರ ನೀವು ಕಾಡು ಬದನೆ ಬೀಜನ ಈ ಥರ ನೀವು ಫಸ್ಟ್ ರೆಡಿ ಮಾಡ್ಕೊಂಡು ಬೀಜ ರೆಡಿ ಮಾಡ್ಕೊಂಡು ಸರ್ ಯಾವ ಥರ ಸಸಿ ಮಾಡ್ತೀರಿ ನರ್ಸರಿಯಾಗ?
ಹಾಂ ಈ ಥರ ರೆಡಿ ಮಾಡಿಕೊಂಡು ನಂತರ ಇದನ್ನು ನಾನು ಈಗ ಉದಾಹರಣೆಗೆ ನಮ್ಮ ನಾವೆಲ್ಲ ಕಾಯಿಪಲ್ಲೆ ಬೆಳೆಯೋರು ತರಕಾರಿ ಸಸಿಗಳನ್ನ ಹಾಕ್ಕೊಳ್ಳಿಕ್ಕೆ ಬೆಡ್ ಮಾಡ್ಕೊತೀವಿ, ಅಂದರೆ ಸಸಿ ಮಡಿ ಮಾಡ್ಕೊತೀವಲ್ಲ, ಆ ಥರ ಸಸಿ ಮಡಿ ಮಾಡಿಕೊಂಡು ನಾವು ಸ್ವಲ್ಪ ಅದರಲ್ಲಿ ಗೊಬ್ಬರ ಗಿಬ್ಬರ ಏನು ಹಾಕೋದೆಲ್ಲ ಹಾಕ್ಕೊಂಡು ಸ್ವಲ್ಪ ಜಾಸ್ತಿ ಸಗಣಿ ಗೊಬ್ಬರ ಹಾಕ್ಕೊತೀವಿ.
ಹಾಂ ಸರ್. ಹಾಂ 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 ಸರ್.
ಹಾಕ್ಕೊಂಡು ಅದನ್ನು ನಾವು ಬೀಜ ಪೂರ ಮೇಲೆ ಉದುರಿಸ್ಬಿಡ್ತೀವಿ.
ಹ್ಞೂ ಸರ್.
ಉದುರಿಸಿ ಅದರ ಬೀಜ ಮುಚ್ಚ ಮುಚ್ಚುವಷ್ಟೇ ಮಣ್ಣು ಹಾಕ್ಬೇಕು, ಸ್ವಲ್ಪ ಸಸಿ ಮಾಡ್ಕೊಳ್ಳೋದು.
ಹಾಂ ಹಾಂ ಮೊದಲು ಸಸಿ ಮಾಡ್ಕೊಳಕ್ಕೆ ಸರ್. ಹಾಂ ಸರ್.
ಇದನ್ನು ಸಸಿ ಯಾವಾಗ ನಾಟ್ತದೆ, ನಾಟಿದ ಮೇಲೆ ಹೆಚ್ಚು ಕಡಿಮೆ ನಮಗೆ ಒಂದು ಒಂದು ಒಂದೂವರೆ ಇಂಚ ಎತ್ತರ ಬರಬೇಕು.
ಹಾಂ ಹ್ಞೂ ಹ್ಞೂ
ಬಂದಮೇಲೆ ಇದನ್ನು ನಮಗೆ ಬೇಕಾದಂಥ ಪಾಲಿಥೀನ್ ಬ್ಯಾಗ್ಗೆ ಹಾಕ್ಕೊಂತೀವಿ.
ಪಾಲ್ತೀನ್ ಬ್ಯಾಗ್ ಅಂತ ಸರ್.
ಹಾಂ
ಪಾಲ್ತೀನ್ ಬ್ಯಾಗ್ ಏನು ನರ್ಸರಿಯಾಗ ಮಾಡ್ಕೊಂತೀರಾ ಸರ್?
ನಾನು ನರ್ಸರಿಗೆ ಮಾಡ್ಕೊತೀನಿ.
ಹೋಗೊಂಬರ್ರಿ ಸರ್ ನರ್ಸರಿ.
ಹಾಂ ಹಾಂ ಇದು ನನ್ನ ನರ್ಸರಿ ಇದು.
ಹಾಂ ಹಾಂ ಸರ್. ಇದೇ ನರ್ಸರಿಗೆ ಎಲ್ಲ ನೀವು ಸಸಿ ಮಾಡೋದು ಸರ್.
ಹಾಂ ಹೌದು, ಹಾಂ ಎಲ್ಲ ಇದರಲ್ಲೇ ಮಾಡ್ತೀನಿ.
ಇಲ್ಲಿ ಹೊರಗೆ ಹಾಕಿರೋ ಇವು ಕಾಡು ಬದ್ನೆನಾ?
ಇವು ಕಾಡು ಬದನೆ ಬೀಜಕ್ಕೆ ಸಸಿಗಳಿಗೆ ಹಾಕ್ಕೊಂಡಿದ್ದೆ ನಾನು.
ಹಾಂ ಹಾಂ
ಈಗ ಜಾಸ್ತಿ ಅದು ಉಳಿದಿದ್ದಾವೆ, ಅಲ್ಲಿ ಬೀಜ ಬರಲಿ ಅಂಥೇಳಿ ಕೆಲವನ್ನು ಬಿಟ್ಟಿದ್ದೇನೆ.
ಬೀಜ ಅಂದ್ರೆ ಇದನ್ನ ಇದು ಕ್ರಾಪ್ ಮಾಡೋಕ್ಕಲ್ಲಿ ಮಾಡಿದಂಥ ಫಸ್ಟ್ ಇದು.
ಹೌದು ಹೌದು, ಈಗ ನಮ್ಗೆ ಈ ಸೈಜಿನ ಸಸಿಗಳು ಬೇಕಾಗ್ತದೆ ರೀ.
ಹಾಂ, ಆ ಸೈಜ್.
ಹಾಂ
ಹಾಂ
ಈ ಸೈಜಿನ ಸಸಿಗಳು ಬೇಕಾಗ್ತದೆ.
ಹಾಂ ಅದನ್ನು ನೀವು
ಹಾಂ ಇದನ್ನು ನಾವು ಏನು ಮಾಡ್ತೀವಿ, ಈ ಪಾಲಿಥೀನ್ ಬ್ಯಾಗ್ ಇರ್ತಾವಲ್ಲ, ಹಾಂ ಇಲ್ಲ ಇದನ್ನು ಮೊದಲು ನಾವು ನಮ್ಮ ಇಂಥ ಪಾಲಿಥೀನ್ ಕವರ್ ಏನು ಇರ್ತಾವಲ್ಲ ರೀ, ಈ ಕವರ್ನೊಳಗೆ ಒಳ್ಳೆ ಮಣ್ಣು ತುಂಬಿ ಇದನ್ನು ನಾವು ನಾಟಿ ಮಾಡ್ತೀವಿ.
ಯಾವ್ದು ಹೈಬ್ರಿಡ್ ತಳಿ ಕೇಳ್ತಾರೆ ರೈತರು ಅದಕ್ಕೆ. ಹಾಂ ಸರ್. ಹಾಂ ಸರ್, ಇದಕ್ಕೆ ಏನಾರು ಇದನ್ನ ಮಾಡ್ತೀರೇನು ರೀ?
ಹಾಂ
ಕೊಕೋ ಪೀಟು ಅದು ಇದು ಬಳಸ್ತೀರಾ?
ಕೋಕೋಪೀಟನ್ನು ನಾನು ಬಳಸೋದಿಲ್ಲ, ಒಳ್ಳೆ ಫಲವತ್ತಾದ ಮಣ್ಣು ಬಳಸ್ಕೊತೀನಿ ರೀ.
ಹಾಂ
ಅದ್ರ ಜೊತೆಗೆ ಸ್ವಲ್ಪ ಟೈಕೋಡರ್ಮ್ ಟೈಕೋಡರ್ಮಾ ಅಂತೇಳಿ ಫಂಗಿಸೈಡ್ ಇದೆ, ಅದು ಬೀಜೋಪಚಾರ ಬೀಜೋಪಚಾರ ಮಾಡಿಕೊಂಡು ಇದ್ರಾಗ ನಾವು ಮಣ್ಣಾಗ ಮಿಕ್ಸ್ ಮಾಡಿಬಿಟ್ಟಿರ್ತೀವಿ.
ಹಾಂ ಬೀಜ ಹಾಂ ಹೆಂಗೆ ಮಾಡ್ತೀವಿ? ಹಾಂ ಹಾಂ ಹಾಂ
ಮಿಕ್ಸ್ ಮಾಡಿ ಈ ಸಸಿಗಳನ್ನ ಇದರಲ್ಲಿ ನಾಟಿ ಮಾಡ್ತೀವಿ.
ಹಾಂ ಸರ್, ಅದೆಲ್ಲ ನರ್ಸರಿ ಒಳಗೆ?
ಹಾಂ, ಎಲ್ಲ ಒಳಗಡೆ ಪಾತಿನ ಕವರ್ನೆಲ್ಲ ಮಣ್ಣು ತುಂಬಿಟ್ಟಿರ್ತೀವಿ ನಾವು.
ಹಾಂ
ಅಲ್ಲಿ ನಾವು ಈ ಸಸಿ ಕಿತ್ಕೊಂಡೋಗಿ ಅಲ್ಲಿ ನಾವು ಸಸಿನ ನಾಟಿ.
ಸರ್ ಬರ್ರಿ ನರ್ಸರಿ ಹೋಗೋಣ. ಸರ್ ಈಗೆಲ್ಲ ಆರ್ಡ್ರ್ ಕೊಟ್ಟಾರ, ಯಾವ ಊರಿಗೆ ಹೋಗ್ತದೆ ಸರ್?
ಹಾಂ, ಇದು ಆರ್ಡ್ರ್ ಕೊಟ್ಟಿದ್ದು ಸರ್. ಇದು ಬಾಗಲ್ ಇದು ಬಾಗಲಕೋಟೆ ಹೋಗ್ತಾ ಇದೆ ಸರ್. ಇದು ಬಾಗಲಕೋಟೆ ಜಿಲ್ಲೆ ಬೆನಸಮಟ್ಟಿ ಅಂತೇಳಿ.
ಬಾಗಲಕೋಟೆ ಹೋಗ್ತದೆ ಸರ್. ಹೆಂಗೆ ಒಂದು ಸಸಿ ಕೊಡ್ತೀರಿ ಸರ್?
ಇದು ಮೂವತ್ತು ರೂಪಾಯಿ ಒಂದು ಸಸಿ ಕೊಡ್ತಾ ಇದ್ದೀನಿ ಸರ್ ನಾನು.
ಹ್ಞೂ ಸರ್, ಮೂವತ್ತು ರೂಪಾಯಿ ಸಸಿ ಸರ್.
ಹ್ಞೂ, ಪ್ರತಿ ಸಸಿಗೆ ಮೂವತ್ತು ರೂಪಾಯಿ ಸರ್. ಯಾವುದೇ ಹಾಂ ಸರ್, ಯಾವುದೇ ಸಸಿ ತೊಗೊಳ್ಳಿ ಮೂವತ್ತು ರೂಪಾಯಿ ಸರ್.
ಇದೆಲ್ಲ ಕ್ರಾಫ್ಟ್ ಆದ ಸರ್ ಅದೆಲ್ಲ. ಹಾಂ
ಯಾಕಂದ್ರೆ ನಾನು ಮೇಲೆ ಇರ್ತಕ್ಕಂಥ ಗಿಡಕ್ಕೇನು ಬೆಲೆ ಕೊಡೋದಿಲ್ಲ ಸರ್. ಕೆಳಗಡೆ ಇರ್ತಕ್ಕಂಥ ಈ ಕಾಯಿ ಗಿಡ ಏನಿದೆಯಲ್ಲ ಕಾಡು ಬದನೆ, ಇದರ ಮೇಲೆ ಶ್ರಮ ಜಾಸ್ತಿ ಇರೋದ್ರಿಂದ
ಹಾಂ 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 ಈ ಸರ್ ಮ್ಯಾಲೆ ಗಿಡ ಅಂದ್ರೆ ಸರ್ ಅದು ಒಂದು ನರ್ಸರಿಯಿಂದ ತರ್ಬೇಕಂದ್ರೆ ಐವತ್ತು ಪರ್ಸೆಂಟ್ ಹಿಂಗೆಲ್ಲ ಬೀಳ್ತೀರಿ ಸರ್.
ಐವತ್ತು ಐವತ್ತು ಪೈಸದಿಂದ ಒಂದು ರೂಪಾಯಿ ಬೇಕಾಗ್ತದೆ ರೀ.
ಹಾಂ ಹಾಂ ಸರ್.
ನನ್ನ ಹತ್ರ ಬರ್ಬೇಕಂತಂದ್ರೆ ಒಂದು ರೂಪಾಯಿ ಆಗ್ತದೆ ಒಂದು ಸಸಿ ಬರಲಿಕ್ಕೆ.
ಹಾಂ ಸರ್.
ಅದೇ ಟೊಮೆಟೊ ಆದರೆ ಒಂದೂವರೆ ರೂಪಾಯಿ ಆಗ್ತದೆ.
ನಿಮ್ಗೆ ಒಂದು ರೂಪಾಯಿ ಬಿದ್ದು ಬಿಟ್ಟಿರ್ತಾರೆ ಸರ್ ಆಲ್ರೆಡಿ.
ಹೌದು ಹೌದು ಹೌದು.
ಮತ್ತು ಅದು ಬಂದ್ಮೇಲೆ ಇಲ್ಲಿ ತಾಯಿ ತಗೊಂಡು ಮತ್ತು ಅದು ಕ್ರಾಫ್ಟ್ ಮಾಡ್ಬೇಕಾಗತ್ತೆ.
ಹಾಂ, ತಾಯಿ ಗಿಡಕ್ಕೆ ಪಾಲಿಥೀನ್ ಪಾಕಿಟ್ ಅದು ಐವತ್ತು ಪೈಸೆ ಬೀಳ್ತದೆ. ಹೌದು.
ಸುಮಾರು ಎಷ್ಟು ದಿವಸ ಹಿಡಿತೈತೆ ಸರ್ ಅದು ಸಸಿ ಮಾಡಿ?
ಸುಮಾರು ನಂದು ಈ ಮೊಳಕೆ ಹೊಡೆದಿಂದ ಹಿಡಿದು ಕ್ರಾಸ್ ಮಾಡಿ ಒಬ್ಬ ರೈತನಿಗೆ ಮುಟ್ಟಿಸ್ಬೇಕಂದ್ರೆ ನಾಲ್ಕೂವರೆ ತಿಂಗಳು ಟೈಮ್ ತೊಗೊಂಡು.
ನಾಲ್ಕೂವರೆ ತಿಂಗಳು ಇಲ್ಲೇ ಇರುತ್ತೆ ಸರ್.
ಹೌದು ಹೌದು.
ಸರ್ ಅಲ್ಲಿಂದ ಅವ್ರಿಗೆ ಎಷ್ಟು ದಿನಕ್ಕೆ ಕಾಯಿ ಸಿಗ್ಬೋದು?
ಅಲ್ಲಿಂದ ಈಗ ನಾಟಿ ಮಾಡಿದ ಮೇಲೆ ಆಲ್ಮೋಸ್ಟ್ ಅಲ್ಲಿ ಏನಾಗಿರುತ್ತಂದ್ರೆ, ಈಗ ಕಾಡು ಜಾತಿಯ ಬದ್ನಿ ಗಿಡದ ಮೇಲೆ ನಮಗೆ ಬೇಕಾದಂಥ ತಳಿನ ನಾವು ನಲವತ್ತೈದು ದಿನದ ಸಸಿ ನಾವು ಉಪಯೋಗ ಮಾಡ್ತೀವಿ ರೀ.
ಹ್ಞೂ ಸರ್. ಹ್ಞೂ ಸರ್.
ಅಂದರೆ ಈಗ ಈ ಗುಣಧರ್ಮ ಏನಂದ್ರೆ ಈ ಕಾಯಿಪಲ್ಯದ್ದು ಐವತ್ತೈದು ದಿನಕ್ಕೆ ಹೂ ಹೂ ಶುರುವಾಗುವಂಥದ್ದು ಒಂದು ಪ್ರಕೃತಿಯ ನಿಯಮ ಅದು.
ಹ್ಞೂ ಸರ್. ಹ್ಞೂ ಸರ್.
ಏನು ಆ ಆ ನಿಯಮದ ಪ್ರಕಾರ ಅದು ನಾವು ನಾಟಿ ಮಾಡಿದ ತಕ್ಷಣ
ಹ್ಞೂ ಸರ್.
ಈಗ ಹಾಂ ಈಗ ಇದ್ರ ಮೇಲೆ ನಲವತ್ತೈದು ದಿನದ ಸಸಿ ನಾಟಿ ಮಾಡೋದ್ರಿಂದ ಅದು ಇನ್ನೂ ಹತ್ತು ದಿನಕ್ಕೆ ಆಗಲೇ ಹೂ ಹೂ ಬಿಡತಕ್ಕಂಥ ಒಂದು ವಯಸ್ಸು ಬಂದ್ಬಿಟ್ಟಿರ್ತದೆ.
ಅವ್ರಿಗೆ ಅಲ್ಲಿ ಹೋಯ್ದು ಅವ್ರ ಹೊಲ್ದಾಗ ಎಷ್ಟು ದಿನ? ಹಾಂ ಹಾಂ
ಹೀಗಾಗಿ ನಾಟಿ ಮಾಡಿದ ತಕ್ಷಣವೇ ಹೂ ಚಾಲೂ ಆಗ್ತದೆ ರೀ.
ಹೂ ಸ್ಟಾರ್ಟ್ ಆಗಿಬಿಡುತ್ತೆ ರೀ.
ಬಟ್ ನಾನೇನು ಮಾಡ್ತೀನಿ ಅಂತಂದ್ರೆ ನಮ್ಮ ರೈತರಿಗೆ ತೊಗೊಂಡೋದವ್ರಿಗೆ ಎರಡೂವರೆ ನೀವು ನಾಟಿ ಮಾಡಿದ ಎರಡೂವರೆ ತಿಂಗಳ ತನಕ ಫ್ಲವರ್ ಆಗ್ಬಿಡ್ಬೇಡ್ರಿ.
ಹ್ಞೂ
ಯಾಕಂದರೆ ಇದು ಗಿಡ ಎತ್ತರ ಬೆಳೆಯೋದು, ಹೆಚ್ಚು ಕಡಿಮೆ ಏಳು ಅಡಿ ಎತ್ತರ ಬೆಳಿಬೇಕು, ಐದು ಫೀಟ್ ಸರೌಂಡಿಂಗ್ ಸುತ್ತಳತೆ ಬರ್ಬೇಕು ಈ ಗಿಡ.
ಆಗ್ಬೇಕು ಕಿತ್ತಾಕಿ. ಹಾಂ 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 ಐದು ಫೀಟ್ ಸುತ್ತ ಸರ್.
ಹೀಗಾಗಿ ನಾವು ಮೊದಲೇ ಐದು ಫೀಟ್ ಸುತ್ತಳತೆ ಬರ್ತದೆ ರೀ.
ಇವು ಒಂದು ಎಕರೆಗೆ ಎಷ್ಟು ಸಸಿ ಕೊಡ್ಬೇಕು?
ಹ್ಞೂ, ಒಂದು ಎಕರೆಕ್ಕೆ ನಾವು ಐದು ಹತ್ತು ಮಾಡಿದಾಗ ಎಂಟುನೂರ ಇಪ್ಪತ್ತೊಂದು ಗಿಡ ಕೊಡ್ತದೆ ರೀ.
ಹ್ಞೂ ಎಂಟುನೂರ ಇಪ್ಪತ್ತೊಂದು ಗಿಡ ಕೊಡ್ಬೇಕು ಸರ್.
ಅದನ್ನೇ ನಾವು ಎಂಟು ಎಂಟು ಮಾಡಿದ್ದೀವಿ ಅಂತಂದರೆ ಅದು ಏಳ್ನೂರು ಚಿಲ್ಲರೆ ಗಿಡ ಕೊಡ್ತದೆ, ಏಳ್ನೂರು ಚಿಲ್ಲರೆ.
ಹ್ಞೂ ಸರ್. ಏಳ್ನೂರು ಚಿಲ್ಲರೆ ಗಿಡ. ಹಾಂ ಹಾಂ
ಎಂಟುನೂರ ಇಪ್ಪತ್ತು ಮಾಡಿದರೆ ನಾವು ಸ್ವಲ್ಪ ಯೋಗ್ಯ ಒಂದು ನಾಲ್ಕು ಸಸಿ ಜಾಸ್ತಿ ಆಗ್ತದೆ, ಇಳುವರಿನೂ ಜಾಸ್ತಿ ಬರ್ತದೆ ಅನ್ನೋದು ನಮ್ಮದು ಇದು ಉದ್ದೇಶ.
ಹ್ಞೂ ಸರ್. ಉದ್ದೇಶ ಸರ್ ಅದೇ ಸರ್.
ಹಾಂ,
ಅಂದ್ರೆ ಸರ್ ಈಗ ಯಾವ ಸುಮಾರು ಎಷ್ಟು ರೈತರಿಗೆ ನೀವು ಅಲ್ಲೇ ಈಗ ಈ ಸಸಿಗಳು ಯಾವ್ಯಾವ ಥರದ್ದು ಏನು ಕೊಟ್ರಿ ಸರ್?
ಈಗ ನಾನು ಜಾಸ್ತಿ ಜಾಸ್ತಿ ಕೊಟ್ಟಿರೋದು ಬದ್ನೆ ಸಸಿನೇ ಭಾಳ ಬೇಡ್ತಾರೆ ಜನ.
ಹ್ಞೂ ಸರ್.
ಹೀಗಾಗಿ ನಾನು ಇಡೀ ಕರ್ನಾಟಕದ ಮೂಲೆ ಮೂಲೆಗೂ ಹೋಗ್ಯಾರ, ಮೈಸೂರು ಭಾಗಕ್ಕೆಲ್ಲ ಭಾಳ.
ಹಾಂ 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 ಸರ್, ಕರ್ನಾಟಕದ ಮೂಲೆ ಮೂಲೆ ಅಂದ್ಕೊಳ್ಳೋಣ, ನಮ್ಮ ಕರ್ನಾಟಕದಲ್ಲಿ ಎಷ್ಟು ಜನ ಈ ಥರ ಕಾಡು ಬದನೆಯಿಂದ ಹೈಬ್ರಿಡ್ ಬದನೆಗೆ ಕ್ರಾಫ್ಟ್ ಮಾಡೋರು ಅದಾರ?
ಹಾಂ, ಇದು ಬೆರಳೆಣಿಕೆಯಷ್ಟೇ ಜನ ಇದ್ದೀವಿ ಸರ್ ನಾವು.
ಹ್ಞೂ ಸರ್.
ಭಾಳ ಅಂದರೆ ಒಂದು ಈ ಕರ್ನಾಟಕ ಹುಡುಕಿದ್ರೆ ಒಂದು ನಾಲ್ಕರಿಂದ ಐದು ಜನ ಸಿಗ್ಬೋದು ನಾವು.
ನಾಲ್ಕರಿಂದ ಐದು.
ಯಾಕಂದ್ರೆ ನಾನು ಇದು ಮಾಡ್ತಾ ಇರೋದ್ರಿಂದ ಎಲ್ಲ ಕಡೆ ಎಲ್ಲೆಲ್ಲಿ ಇದ್ದಾರೆ ಅದನ್ನು ಸ್ವಲ್ಪ ಸಂಪರ್ಕ ಮಾಡ್ತಿರ್ತೀನಿ ಅವ್ರ ಜೊತೆ.
ಹಾಂ ಸರ್.
ಈಗ ಅದ್ರ ಬಗ್ಗೆ ನಾನು ಪ ಪರಿಶೀಲನೆ ಮಾಡ್ತಾ ಇರ್ತೀನಲ್ಲ ರೀ.
ಹ್ಞೂ ಸರ್.
ಹೀಗಾಗಿ ನನಗೆ ಸಿಕ್ಕಿರೋದು ಒಂದು ನಾಲ್ಕೈದು ಜನ ಮಾತ್ರ ಸಿಕ್ಕಾರ, ಅವರೆಲ್ಲರೂ ಪರಿಚಯ ಆಗಿದ್ದಾರೆ ನನಗೆ.
ಸರ್, ನಮ್ಮ ರಾಜ್ಯದಾಗ ಯಾವ ಯಾವ ಮೂಲೆಯಿಂದ ನಿಮಗೆ ಬರ್ಬೋದು ಸರ್ ಈ ಸಸಿ ಕೇಳಕ್ಕೆ?
ಹ್ಞೂ. ಈಗ ನನಗೆ ಜಾಸ್ತಿ ಜಾಸ್ತಿ ಬರ್ತಾ ಇರೋದಂದರೆ ಬಿಜಾಪುರ ಮತ್ತು ಬಾಗಲಕೋಟೆ ಬಲ್ಲೆ ಜಿಲ್ಲೆಯವರು ಬರ್ತಾರೆ.
ಹಾಂ
ಆಮೇಲೆ ಬೆಳಗಾವಿ ಜಿಲ್ಲೆಗೂ ಕೊಟ್ಟಿದ್ದೇನೆ, ಧಾರವಾಡ ಜಿಲ್ಲೆಯವ್ರಿಗೂ ಕೊಟ್ಟಿದ್ದೇನೆ, ಆಮೇಲೆ ಗದಗ ಜಿಲ್ಲೆಯವ್ರಿಗೂ ಕೊಟ್ಟಿದ್ದೇನೆ, ಈ ಕಡೆ ಚಾಮರಾಜನಗರ, ಮೈಸೂರು ಏನು, ಆಮೇಲೆ ಇಲ್ಲಿ ನಮ್ಮ ಹಾಂ ಇಲ್ಲಿಗೆ ಬರಬೇಕು.
ಹಾಂ ಹಾಂ ಇಲ್ಲಿಗೆ ಬಂದು ನಿಮ್ಮ ನರ್ಸರಿಗೆ ಬಂದು ಒಯ್ತಾರೆ ಸರ್.
ಹೌದು ಹೌದು. ಈಗ ನಾವು ಕೆಲವ್ರು ಏನು ಮಾಡ್ತಾರೆ ಅಂದರೆ ಟೆರೆಸ್ ಗಾರ್ಡನ್ ಒಳಗೆ ಮನೆ ಪೂರ್ತಿ ಸಾಕಂತ ಹೇಳಿ ಹತ್ತು ಹತ್ತು ಸಸಿಗಳನ್ನ ಕೇಳ್ತಿರ್ತಾರೆ.
ಹಾಂ
ಅಂಥವ್ರಿಗೆ ಇಲ್ಲಿಗೆ ಬರ್ಲಿಕ್ಕೆ ಏನು ಮಾಡೋದಿಲ್ಲ ನಾನು, ಅವ್ರಿಗೆ ಹತ್ತು ಸಸಿಗಳನ್ನ ಕೊರಿಯರ್ ಮುಖಾಂತರ ಕಳಿಸ್ಕೊಡ್ತಕ್ಕಂಥ ವ್ಯವಸ್ಥೆ ಮಾಡಿದ್ದೇನೆ.
ಹಾಂ ಕೊರಿಯರ್ ಮುಖಾಂತರ ಕಳಿಸ್ತಾರೆ ಸರ್. ಆ ವ್ಯವಸ್ಥೆನೇ ಐತೆ ಸರ್.
ಹಾಂ ಹಾಂ ಈಗ ಒಂದು ಮೂರು ದಿನದೊಳಗೆ ಸಸಿ ಮುಟ್ಟಿಬಿಡ್ತದೆ.
ಹಾಂ ಈಗ ನಿಮ್ಗೆ ಬೆ- ಇದು ಬೇಕಂದ್ರೆ ಅಡ್ವಾನ್ಸಾಗೆ ನಿಮ್ಗೆ ಪೇ ಮಾಡ್ಬೇಕು.
ನನಗೆ ಅಡ್ವಾನ್ಸ್ ಸ್ವಲ್ಪ ಪೇಮೆಂಟ್ ಮಾಡಬೇಕಾಗ್ತದೆ ರೀ.
ಹಾಂ
ಮಿನಿಮಮ್ ಇಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟ್ ಮಾಡಬೇಕು. ಈಗ ಒಂದು ಸಾವಿರ ರೂಪಾಯಿ.
ಸರ್, ಈ ಟೊಮಾಟೆ ಅಂದರೆ ಆಮೇಲೆ ಇದು ಹೀರೆಕಾಯಿ ಅಂದ್ರಲ್ಲ ಸರ್, ಅದು ಏನಾರ ಐತಲ್ಲ ಸರ್?
ಹಾಂ ಸರ್, ಈಗ ಇನ್ನೂ ಹೊಸ ಪ್ರಯೋಗ ನಡೆಸಿದ್ದೀನಿ ಸರ್ ಅದು.
ಹಾಂ ಹಾಂ ಸರ್.
ಯಾಕಂದ್ರೆ ಒಂದು ನಾನು ಕಾಡು ಜಾತಿಯ ಒಂದು ಹೀರೆ, ಅದು ನಮ್ಮ ಭಾಗದಾಗ ಆಡು ಭಾಷೆಯಲ್ಲಿ ತುಪ್ರಿಕಾಯಿ ಅಂತೀವಿ.
ಹ್ಞೂ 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 ಸರ್.
ಆ್ಯಕ್ಚುಲಿ ಇದೊಂದು ತುಪ್ಪದ ಹೀರೆಕಾಯಿ ಅಂತ ಭಾಳ ಜನ ಕರೀತಾರೆ ಇದು.
ಹ್ಞೂ ಸರ್.
ಇದ್ರ ಮೇಲೆ ನಮಗೆ ಬೇಕಾದಂಥ ಹೀರಿನೂ ನಾನು ಹಾಂ ಯಾಕಂದ್ರೆ ಮೂರು ವರ್ಷ ಇರ್ತದೆ ರೀ ಇದು.
ಈ ತುಪ್ರಿಕಾಯಿ ಮೂರು ಮೂರು ವರ್ಷಗಟ್ಟಲೆ ಇರುತ್ತೆ ಸರ್ ಬೆಳೆ ಇದು. ಹ್ಞೂ
ಇದ್ರ ಮೇಲೆ ನಾವು ಹೀರೆ ಬಳ್ಳಿ ಬೆಳೆದಾಗ ಈಗ ಆಲ್ರೆಡಿ ನಾನು ಸ್ವಲ್ಪ ಅಲ್ಲಿ ಒಂದು ಎರಡು ಮೂರು ಸಸಿಗಳನ್ನು ಶಾಂಪಲಾಗಿ ಮಾಡಿದ್ದೀನಿ ರೀ.
ಹೈಬ್ರಿಡ್ ಹೀರೆನ. ಹ್ಞೂ ಸರ್.
ಸಕ್ಸಸ್ಸನ್ನು ಆಗೋ ಪೊಸಿಷನ್ ಇದಾವೆ ರೀ.
ಆಗಿದೆ. ಹ್ಞೂ ಸರ್.
ಏನು ಹೀಗಾಗಿ ಇದನ್ನು ನಾನು ಮೊದಲು ಡೆಮೋ ಮಾಡ್ಕೋಬೇಕು ನನ್ನ ತೋಟದಲ್ಲಿ ಮಾಡಿಕೊಂಡು.
ಇವನು ಮೊದಲ ನೀವು ಮಾಡಿಕೊಂಡು ಆಮೇಲೆ ಕೊಡ್ಬೇಕಂತ ಪ್ಲಾನ್ ಸರ್.
ಇಲ್ಲಿ ನನಗೇನಾದರೂ ಸಕ್ಸಸ್ ಅನ್ನಿಸ್ತಂದರೆ ನಾನು ರೈತರಿಗೆ ಕೊಡ್ಬೇಕಂತ ಮಾಡೀನಿ. ಹೌದು.
ಕೊಡ್ಬೇಕಂತ ಪ್ಲಾನ್ ಐತೆ ಸರ್.
ಹಾಂ
ಸರ್, ಈಗ ರೈತರಿಗೆ ನಮ್ಮ ನಿಮ್ಮಲ್ಲೇ ಸಿ ಇದು ಈ ಥರ ಅವೈಲೇಬಲ್ ಐತೆ ಅಂತ ಹೇಳಕ್ಕೆ ನೀವೇನು ಹೇಳ್ತೀರಿ ಸರ್?
ಹಾಂ ಸರ್, ಇದು ಮಾಡ್ಬೋದು, ರೈತರಿಗೆ ಒಳ್ಳೇದು.
ಬಂದು ಅಲ್ರಿ, ನಿಮ್ಮಲ್ಲಿ ಐತಿ ಬಂದು ಒಯ್ಬೋದು ಅಂತ ಹೇಳ್ತೀರಿ?
ಹಾಂ ಹಾಂ ಬಂದು ಒಯ್ಬೋದು ಸರ್ ನನ್ನ ಹತ್ರ. ಹಾಂ, ನನಗೆ ಈಗ ಸಸಿ ಬೇಕಂತಂದರೆ ಮುಂಗಡವಾಗಿ ಬುಕ್ಕಿಂಗ್ ಮಾಡಬೇಕಾಗ್ತದೆ ರೀ.
ಒಯ್ಬೋದಲ್ಲ ಸರ್? ಹ್ಞೂ
ನಾನು ಬುಕ್ಕಿಂಗ್ ಮಾಡಿದ ಮೇಲೆ ಒಂದು ನಾನು ಒಂದು ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟೇಜ್ ಅಮೌಂಟ್ ಹಾಕ್ಸ್ಕೊತೀನಿ ತಮ್ಮಿಂದ.
ಹ್ಞೂ ಸರ್.
ಹಾಕ್ಸ್ಕೊಂಡು ನಂತರ ನಿಮಗೊಂದು ಡೇಟ್ ಕೊಟ್ಟಿರ್ತೀನಿ. ಆ ಡೇಟಿನ ಪ್ರಕಾರ ನಾನು ಎಲ್ಲ ತಯಾರು ಮಾಡಿ ನಿಮಗೆ ತಿಳಿಸ್ತೀನಿ.
ಹ್ಞೂ
ಅವಾಗ ಬಂದು ನಿಮ್ಮ ನಿಮ್ಮ ಸಸಿಗಳು ನೀವೇ ತೊಗೊಂಡು ಹೋಗ್ಬೇಕಾಗ್ತದೆ.
ಹ್ಞೂ
ಒಂದೆರಡು ಸಸಿಗಳಾದರೆ ಮಾತ್ರ ಕೊರಿಯರ್ ಕಳ್ಸೋಕ್ಕೆ ಸಾಧ್ಯ.
ಹ್ಞೂ
ಈಗ ಎಕರೆಗಟ್ಟಲೆ ಹಚ್ಚೋದು, ಹತ್ತು ಗುಂಟೆ ಇಪ್ಪತ್ತು ಗುಂಟೆ ಹಚ್ಚೋರಿಗೆಲ್ಲ ಅವರೇ ಬಂದು ಒಯ್ಬೇಕಾಗ್ತದೆ. ಯಾಕಂದ್ರೆ ಸಸಿಗಳು ಭಾಳ ದೊಡ್ಡ ಸೈಜ್ ಇರೋದ್ರಿಂದ ಅವರೇ ಬಂದು ಒಯ್ಬೇಕಾಗ್ತದೆ.
ಅವರೇ ಬಂದು ಸಸಿ ಹೋಗಿ. ಸರ್, ಯಾವ ಯಾವ ಸಸಿ ಮಾಡ್ಕೊಡ್ಬೋದು ನೀವು ಮಾಡಿಕೊಟ್ರಿ? ಬದನೆ ಐತ್ರಿ ಸದ್ಯ ರೈತರ ನಿಮ್ಗೆ ಆರ್ಡರ್ ಮಾಡಿದ್ರೆ.
ನನಗೆ ಹಾಂ ಈಗ ನಾನು ಆರ್ಡರ್ ಮಾಡಿದರೆ ಬದನೆ ಮತ್ತು ಟೊಮೆಟೊ, ಮೆಣಸಿನ ಗಿಡ ಈ ಮೂರು ತಳಿಗಳನ್ನ ಮಾಡ್ತೀನಿ.
ಟೊಮಾಟೊ ಅಂದ್ರೆ ಮೆಣಸಿನ ಗಿಡ ಅಂದ್ರೆ ಸರ್ ಯಾವುದು ಸರ್?
ಮೆಣಸಿನ ಗಿಡ ಈಗ ನಮ್ಮ ಲೋಕಲ್ ವೆರೈಟಿನೇ ಮಾಡ್ಬೋದು, ಅಥವಾ ನಾವು ಈಗಾಗಲೇ ನನಗೆ ಕೇಳ್ತಾ ಇರೋದು ಸಿಜೆಂಟಾ ಕಂಪನಿಯವ್ರದ್ದು, ಮೈಕೋ ಕಂಪನಿಯವ್ರದ್ದು, ಅವರು ಯಾವ್ಯಾವ ರೈತ ಯಾವ ಕಂಪ್ನಿದು ಇಷ್ಟಪಡ್ತಾನೆ ಆ ಸಸಿಗಳನ್ನ ತಂದು ನಾನು ತಯಾರು ಮಾಡಿ ಕೊಡ್ತೇನೆ.
ಹಾಂ ಹಾಂ ಸರ್, ಇಲ್ಲೊಬ್ರು ರೈತರು ಅಂದಿರಲ್ಲ ಸರ್, ಅವರು ಈಗ ಯಾವ್ದು ಆ, ತಳಿ ಇದು ಬದನೆ ಒಯ್ಯಕತ್ತಾರ ಸರ್?
ಹಾಂ, ಈಗ ಇವರು ಮೈಕೋ ಕಂಪ್ನಿದು ಸೂಪರ್ ಟೆನ್ ಅಂಥೇಳಿ, Super ten ಅಂಥೇಳಿ ಈ ತಳಿ ಸ್ವಲ್ಪ ನಮ್ಮ ಭಾಗದಲ್ಲಿ ಭಾಳ ಬೇಡಿಕೆ ಇರೋದ್ರಿಂದ
Super ten sir. ಹಾಂ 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 ಸರ್. ಇದು ಮುಳ್ಳು ಬದನೆ ಬರುತ್ತಾ ಅಥವಾ ಬದನೆ?
ಇದು ಮುಳ್ಳು ಬದನೆ ಸರ್.
ಮುಳ್ಳು ಬದನೆ ಸರ್.
ಹೌದು.
ಹಾಂ ಸರ್, ಇವ್ರಿಗೆ ಒಂದು ಮೂರು ವರ್ಷ ಬರ್ಬೋದಾ ಕಾಯಿ ಸಸಿ ಹಚ್ಚಿ?
ಹಾಂ, ಮಿನಿಮಮ್ ಮೂರು ವರ್ಷ ಬರ್ತದೆ ಸರ್.
ಮೂರು ವರ್ಷ ಬರುತ್ತೆ.
ಮಿನಿಮಮ್ ಮೂರು ವರ್ಷ ಬರ್ತದೆ ರೀ.
ಹ್ಞೂ ಹ್ಞೂ
ಇನ್ನು ಮ್ಯಾಕ್ಸಿಮಮ್ ಡಿಪೆಂಡೇ ನಮ್ಮ ಮೇಂಟೆನೆನ್ಸ್.
ಹ್ಞೂ
ಯಾಕಂದರೆ ನಮ್ಮ ರೈತರು ಏನಿರ್ತಾರೆ, ಸ್ವಲ್ಪ ರೇಟ್ ಡೌನ್ ಆದಾಗ ಸ್ವಲ್ಪ ಅದ್ರ ಕಡೆ ಲಕ್ಷ್ಯ ವಹಿಸೋದು ಕಡಿಮೆ ರೀ.
ಹಾಂ ಸರ್. ಹಾಂ ಹಾಂ
ಹಿಂಗಾಗಿ ಆ ಸಂದರ್ಭದೊಳಗೆ ಸಸಿ ಸಾಯಕ್ಕೆ ಲಕ್ಷ್ಯ ಕೊಡಲಿಲ್ಲ ಅಂದರೆ ಸಸಿಗಳು ಒಣಗೋಗ್ಬೋದು.
ಹಾಂ ಹಾಂ
ನಾವು ರೇಟ್ ಇರಲಿ ಇರದೇ ಇರಲಿ, ಒಟ್ಟಾರೆ ಅದಕ್ಕೆ ಡೈಲಿ ಯಾವ ಥರ ನಾವು ಅದಕ್ಕೆ ಮೇಂಟೆನೆನ್ಸ್ ಮಾಡ್ತೀವಿ ಅದೇ ಥರ ಮಾಡ್ಕೊತ ಹೋದ್ರೆ ನನ್ನ ಅನುಭವದ ಪ್ರಕಾರ ನಂದು ಹಿಂದಕ್ಕೆ ನಾಲ್ಕು ವರ್ಷ ಮೇಲ್ಪಟ್ಟಿದ್ದಂಥ ಗಿಡ ಇದ್ದವು, ಇನ್ನೂ ಇರ್ತಿದ್ವು.
ಹಾಂ ಹ್ಞೂ ಸರ್. ಹ್ಞೂ ಸರ್.
ಆ ಸಂದರ್ಭದಲ್ಲಿ ಬರ ಬಿದ್ದಿರೋದ್ರಿಂದ ಅದು ಮತ್ತೆ ಮುಂದೆ ಎಲ್ಲಿವರೆಗೆ ಜೀವಂತ ಇರ್ತದೆ ಅಂತ ನೋಡೋಕ್ಕಾಗಲಿಲ್ಲ.
ಹ್ಞೂ ಸರ್. ಹಾಂ ಸರ್.
ನನಗಂತೂ ಗ್ಯಾರಂಟಿ ನಾನೀಗ ಕೊಡ್ತಾ ಇರೋದು ಮೂರು ವರ್ಷ.
ಹಾಂ ಸರ್.
ಬಟ್ ನನಗೆ ಒಂದು ವಿಜ್ಞಾನಿಗಳು ಹೇಳೋ ಪ್ರಕಾರ ಈ ಕಾಡು ಜಾತಿಯ ಬದನೆ ಗಿಡ ಏನಿದೆಯಲ್ಲ, ಇದರ ಆಯುಷ್ಯ ಹದಿನೈದು ವರ್ಷ.
ಹದಿನೈದು ವರ್ಷ ಸರ್.
ಹಾಂ, ಹೀಗಾಗಿ ನನಗೆ ಕನಿಷ್ಠ ಪಕ್ಷ ಅರ್ಧ ಬಂದರೆ ಸಾಕು ಅಂತೀನಿ ನಾನು.
ಹಾಂ ಸರ್, ನಿಮ್ಮಲ್ಲಿಗೆ ಬರ್ಬೇಕಂದ್ರೆ ಈ ಊರಿಗೆ ಈ ಮೇ ಯಾವ ಥರ ಬರ್ಬೋದು ರೀ?
ನಂದು ಹಾಂ ಹಾಂ ಈಗ ನನ್ನ ಹತ್ರ ಬರ್ಬೇಕಂತಂದರೆ ಕುಷ್ಟಗಿ, ಹನುಮಸಾಗರ ಬರ್ಬೇಕಂದ್ರೆ ಕುಷ್ಟಗಿ ಬರಬೇಕಾಗ್ತದೆ ರೀ.
ಹನುಮಸಾಗರ ಬರ್ತೀರಿ? ಹ್ಞೂ ಸರ್.
ಕುಷ್ಟಗಿ ಬಂದು ನಾನು ಹನುಮಸಾಗರಕ್ಕೆ ಅಂತಂದರೆ ದೊಡ್ಡ ಊರು ನಮ್ಮದು.
ಹನುಮಸಾಗರ ಬಂದ್ರೆ ಅಲ್ಲಿ ಹಾಂ
ಅಲ್ಲಿ ಯಾರಾದರೂ ಅಡ್ರೆಸ್ ಕೇಳಿದರೆ, ನಾನು ಫೋನ್ ಕಾಂಟ್ಯಾಕ್ಟ್ ಮಾಡಿದರೆ ನಮ್ಮ ತೋಟಕ್ಕೆ ಕರ್ಕೊಂಡು ಬರ್ತೀನಿ ಅವ್ರಿಗೆ.
ನಿಮ್ಗೆ ಫೋನ್ ಕಾಂಟ್ಯಾಕ್ಟ್ ಮಾಡಿದ್ರೆ ಹಾಂ ಸರ್, ಈಗ ನಿಮ್ಗೆ ಎಷ್ಟು ಪ್ರಶಸ್ತಿ ಒಲ್ದವ್ರಿ ಈ ಕೃಷಿನ?
ಈಗ ನನಗೆ ಈಗ ಹಾಂ
ಯಾಕಂದ್ರೆ ನೀವೇನೋ ಈಗ ಕಂಡಕ್ಟರ್ ನೌಕರಿ ಹೋಗ್ಬೇಕಾದವ್ರು ಬಿಟ್ಟು ಕೃಷಿಗೆ ಬಂದಿರಿ.
ಹೌದು,
ಕೃಷಿಗೆ ಬಂದಮೇಲೆ ನಿಮ್ಗೆ ಎಲ್ಲ, ಯಾಕಂದ್ರೆ ಬರಗಾಲ ಕಂಡೀರಿ, ಆಮೇಲೆ ಒಳ್ಳೆ ಕಾಲ ಕಂಡ್ರಿ.
ಹಾಂ
ಆದ್ರೆ ಈಗ ಇವೆಲ್ಲದ್ರಾಗ ಖುಷಿ ಕಾಲ ಅಂತ ಒಂದು ಇದೇ ಇರ್ತಲ್ಲ, ಈಗ ಅದು ಪ್ರಶಸ್ತಿಯಲ್ಲೇ ನಿಮ್ಗೆ ಕಾಣಿಸ್ತಿರುತ್ತಲ್ಲ, ಆ ಪ್ರಶಸ್ತಿಗಳು ಯಾವ್ಯಾವ ಸರ್?
ಹೌದು. ಈಗ ನನಗೆ ಆಲ್ರೆಡಿ ಸಿಕ್ಕಿರೋ ಪ್ರಶಸ್ತಿಗಳಂದರೆ ಒಂಬತ್ತು ಪ್ರಶಸ್ತಿಗಳು ಟೋಟಲ್ ನನಗೆ ಸಿಕ್ಕಿರೋದು.
ಹಾಂ ಸರ್.
ಇನ್ನು ಮತ್ತೊಂದಕ್ಕೆ ಸೆಲೆಕ್ಟ್ ಆಗಿದ್ದೀನಿ ನಾನು, ಕೃಷಿ ಪಂಡಿತ ಅಂಥೇಳಿ ರಾಜ್ಯ ಮಟ್ಟದ್ದು.
ಹಾಂ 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 ಸರ್.
ಬಟ್ ಇನ್ನೂ ಅದನ್ನು ನನಗೆ ಕೊಟ್ಟಿಲ್ಲ.
ಹಲೋ ಸರ್. ಹಾಂ
ಇವತ್ತು ನಾಳೆ ಕೊಡೋರು ಸೆಲೆಕ್ಟ್ ಆಗ್ಯಾನಂತ ನನಗೆ ಮೆಸೇಜನ್ನು ಕೊಟ್ಟಿದ್ದಾರೆ ಸರ್ಕಾರದವರು.
ಹಾಂ ಹಾಂ ನಮ್ಮ ಯಾವ ಯೂನಿವರ್ಸಿಟಿ ಸರ್?
ಹಾಂ ಸರ್, ಇಲ್ಲಿ ನಮ್ಮ ರಾಯಚೂರು ಯೂನಿವರ್ಸಿಟಿ.
ಧಾರವಾಡ, ರಾಯಚೂರು? ರಾಯಚೂರು. ಹಾಂ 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 ಸರ್. ಹಾಂ
ಇದು ಇದು ಇದಾದ ನಂತರ ನನಗೆ ಕೆಲವು ಎನ್ ಜಿ ಒಗಳು ಕರೆದು ಕರೆದು ಸನ್ಮಾನ ಮಾಡಿ ನನಗೆ ಕೆಲವು ಅವ್ರ ಕಡೆಯಿಂದ ಪ್ರಶಸ್ತಿ ಪತ್ರಗಳನ್ನ ಮಾಡಿ ನನಗೆ ಫಸ್ಟಿಗೆ ಸಿಕ್ಕಿರೋದು ಕೃಷಿ ಸಾಧಕ ಅಂತೇಳಿ.
ಹಾಂ
ಅದು ಈಗ ಹದಿನೈದು ವರ್ಷದ ಹಿಂದೆ ಸಿಕ್ಕಿತ್ತು.
ಹಾಂ
ನಂತರ ಅದರ ನಂತರ ಕೃಷಿ ಸಾಧಕ ಆದಮೇಲೆ ಕೃಷಿ ರತ್ನ ಅಂತ ಸಿಕ್ತು, ರೈತ ರತ್ನ ಅಂತ ಈಗ ಇತ್ತೀಚೆಗೆ ಸಿಕ್ಕಿದೆ.
ಹಾಂ ಸರ್. ಹಾಂ ಸರ್.
ಆಮೇಲೆ ಸೂಪರ್ ಸ್ಟಾರ್ ರೈತ ಅಂಥೇಳಿ ಪ್ರಜಾ ವಿಜಯ ಕರ್ನಾಟಕದವರು ಕೊಟ್ಟರು.
ವಿಜಯ ವಿಜಯ ಕನ್ನಡದಲ್ಲಿ ಕೊಟ್ಟರು ಸರ್. ಹಾಂ ಸರ್.
ಆಮೇಲೆ
ಅತ್ಯುತ್ತಮ ರೈತರು ಅಂತೇಳಿ ಸುವರ್ಣ ನ್ಯೂಸ್ನವ್ರು.
ಅಚ್ಚ ಹಾಂ ಸುವರ್ಣ ನ್ಯೂಸನ್ನು ಕೊಟ್ಟರು.
ಹಾಂ
ಜಿಲ್ಲಾ ಮಟ್ಟದ ಶ್ರೇಷ್ಠ ಕೃಷಿಕ ಮತ್ತು ತಾಲೂಕು ಮಟ್ಟದ ಶ್ರೇಷ್ಠ ಕೃಷಿಕ ಅಂತ ಕೊಟ್ಟಿದ್ದಾರೆ.
ಹಾಂ
ಆಮೇಲೆ ಎನ್ ಜಿ ಒದವರು ಕೃಷಿ ರತ್ನ ಅಂತ ಕರೆದಿದ್ದಾರೆ.
ಹಾಂ ಸರ್.
ಈ ಥರ ಭಾಳಷ್ಟು ಸಿಕ್ಕಿದಾವೆ ರೀ.
ಹಾಂ
ಒಟ್ಟಾರೆ ಎಲ್ಲರೂ ನನಗೆ ಗೌರವಿಸ್ತಾರೆ,
ಒಟ್ಟು ಇದು ನಿಮಗೆ ಖುಷಿ, ಬೇಜಾರು ತಂದಿಲ್ಲ, ಖುಷಿ ತಂದೈತೆ.
ಖುಷಿ ತಂದದ.
ಖುಷಿ ತಂದೈತೆ ಅಲ್ಲ ಸರ್.
ಆಮೇಲೆ ಕೃಷಿ ಅಂದಮೇಲೆ ಬೇಜಾರು ಖುಷಿ ಎರಡು.
ಯಾಕಂದ್ರೆ ನೀವು ಈಗ ನಿಮ್ಗೆ ಕಂಡಕ್ಟರ್ ನೌಕರಿ ಬಂದಿತ್ತು, ಹೋಗ್ಬೇಕಾಗಿತ್ತು, ಹೋಗೋದು ಬಿಟ್ಟು ಇಲ್ಲಿ ಕೃಷಿ ಮಾಡ್ಕೊತ ಇದ್ದೀರಲ್ಲ, ಈಗ ಅದಕ್ಕೆ ನಿಮಗೆ ಬೇಜಾರು ತಂದೈತೆ, ಖುಷಿ ತಂದೈತೆ?
ಹಾಂ, ಕೆಲವು ಕೆಲವು ಸಂದರ್ಭದಾಗ ನಾವು ಬೇಜಾರು ಆಗ್ತಿರ್ತದೆ. ಕೃಷಿ ಅಂದಮೇಲೆ ಒಂದೇ ಲೈನ್ ಮೇಲೆ, ಈಗ ಕೃಷಿ ಅಂದಾಗ ಒಂದೇ ಲೈನ್ ಮೇಲೆ ಹೊಂಟಿರೋದಿಲ್ಲ.
ಹಾಂ ಸರ್.
ಕೃಷಿ ಒಳಗೆ ಏಳು ಬೀಳುಗಳು ಜಾಸ್ತಿ ರೀ.
ಹಾಂ ಸರ್.
ಕೆಲವು ಸಂದರ್ಭದಲ್ಲಿ ಪ್ರಕೃತಿ ಪ್ರಕೃತಿ ವಿಕೋಪದಿಂದನೂ ರೈತನಿಗೆ ಹಾನಿ ಆಗ್ಬೋದು.
ಹಾಂ ಹಾಂ ಸರ್.
ಕೆಲವು ಸಂದರ್ಭದಲ್ಲಿ ಪ್ರಕೃತಿನೂ ನಮಗೆ ಸರಿಯಾಗಿ ಜೊತೆಗೂಡಿದಾಗ, ಹೀಗಾಗಿ ರೈತ ನಿರೀಕ್ಷ ನಿರೀಕ್ಷಾ ಜೀವಿ, ಯಾವಾಗಲೂ ಹೆದರೋದಿಲ್ಲ ಅವನು.
ಹಾಂ ಸರ್. ಹಾಂ ಸರ್. ಹಾಂ ಹಾಂ.